ಚಿಕ್ಕು.
ಚಾಲು ಮಾಡಿ ಇಲ್ಲ ಹೇಳು.
ಮಾಡೀನಿ ಚಲೋ.
ಹಾಂ, ಹಾಯ್ ಎಲ್ಲ ಹೇಳ್ಬೇಕಲ್ಲ ಅದಕ್ಕೆ. ಯಾವ ಹಾಯ್ ಹೇಳು, ನಮಸ್ಕಾರ ಹೇಳು.
ಭಾಳ ದಿನ ಆದ್ಮ್ಯಾಗ.
ಹ್ಞೂ ನಾ ನಾ ಹೆಂಗೈತಿ ಗೊತ್ತೈತಿ ನನಗೆ ಹೇಳ.
ಯಾವ ನೆನಪು.
ಹಾಯ್ ಹಲ್ಲ ಹಲೋ ನಮಸ್ಕಾರ ಎಲ್ಲರಿಗೆ.
Welcome back to Arjun
Welcome back to Arjun Sharu ಇಡಿ Arjun sir Arjun Sharu YouTube channel YouTube channel.
Arjun Sharu YouTube channel. Arjun ಅಲ್ಲ, Arjun Sharu YouTube channel. YouTube type ಅಲ್ಲ, YouTube channel. First ಅಂತ ಹೇಳೋದು. ಹಾಯ್ ಹಲೋ ನಮಸ್ಕಾರ,
Hi hello ನಮಸ್ಕಾರ.
Welcome back to Arjun Sharu YouTube channel.
Welcome back to Arjun Sharu YouTube channel.
ಎಲ್ಲರೂ ಹೆಂಗಿದ್ದೀರಿ?
ಎಲ್ಲರೂ ಹೆಂಗಿದ್ದೀರಿ?
ನನ್ನ ಮಗ ಮನೆಗೆ ಬಂದನ್ರಿ.
ನನ್ನ ಮಗ ಸೊಸಿ ಮನೆಗೆ ಬಂದಾರ್ರಿ.
ಚಾಲು ಮಾಡ್ರಿ ಅಣ್ಣ. ಬರ್ರಿ ಚಿಕ್ಕೊಂತ ನೋಡು. ನಾವು ನಿನ್ನೆ ಬಂದೀವಿ ಊರಿಗೆ. ಸಾರಿ,
ಭಾಳ ದಿನ ಎಲ್ಲಾರು ಕೇಳಾಕತ್ತಿದ್ರು, ಅಜ್ಜಿ ಜೊತೆ ವಿಡಿಯೋ ಮಾಡಿ, ಅಜ್ಜಿ ಜೊತೆ ವಿಡಿಯೋ ಮಾಡ್ರಿ, ಅಜ್ಜಿ ಕರೆಸ್ಬೋರಿ ಊರಿಗೆ, ನಮ್ಗೆ ಅಜ್ಜಿ ಜೀವನ ಅನ್ಸತೈತಿ ಅಂದ್ರಿ.
ಅಜ್ಜಿ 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 ಅನ್ನತ್ತಿದ್ರಿ. ಇಲ್ಲ ನೋಡ್ರಿ ಅಜ್ಜಿ
ಅಜ್ಜಿ ಬಂದಾರ ನೋಡ್ರಿ.
ಅಜ್ಜಿನ ಬಂದಿಲ್ರಿ. ಅಜ್ಜಿ ಹತ್ರ ನಾವು ಬಂದ್
ಅಜ್ಜಿಯರ ಹತ್ರ ಅವರೇ ಅವರೇ ಬಂದಾರಿ, ನಾವೇನು ಹೋಗಿಲ್ಲ ರೀ.
ಹೋಗೋತ್ನಾಗ ಅಜ್ಜಿ ಹತ್ರ ಕರ್ಕೊಂಡು ಹೋಗಿಬಿಡ್ತೀವ್ರಿ ನಾವು ಮತ್ತೆ ಊರಿಗೆ.
ನಾವು ಏನೋ ಒಂದು ತಿಂಗಳ ವೇಟ್ ಐತ್ರಿ ನಮ್ದು ಹೋಗಕ್ಕೆ.
ಏಟಲ್ಲ ನೀನು ನಾವು.
ವೇಟ
ವೇಟ್ ವೇಟ್ ಐತೆ ಅವ್ರು ಕರೆಕ್ಟ್ ಯಾರು
ಹ್ಞೂ ಹ್ಞೂ
ವೇಟ್ ಅಂದೀನಿ.
ನಿಮಗೆ ಕೇಳೋ ನಿಮಗೆ ಕೇಳಲಾಗೈತೆ ಅದಕ್ಕೆ.
ಹ್ಞೂ ನಮ್ಮವ್ವ
ಜವಾರಿ ಚಕ್ಕೊಂಡು ತಂದೇನಿ ರೀ.
ಬಂದೇನಂತೇಳಿ ಜವಾರಿ ಚಕ್ಕೊಂಡ, ಜವಾರಿ ಬಾಳೆಹಣ್ಣ, ಸೇಬುಕಾಯಿ ಏನೇನೋ ಏನೇನೋ ತಂದ್ಬಿಟ್ಟಾಳ ಅಮ್ಮ.
ತಗೊಂಡ
ನಾ ಬರ್ತನಂತೆ ಫುಲ್ ಖುಷಿಗೆ.
ಕಡ್ಲೆ ಪಲ್ಯ, ಮೆಂತ್ಯ ಪಲ್ಯ, ಪಾ
ಕಡಲೆ ಪಲ್ಯ ಬಾಜು ಅಂತ ಕಡಲೆ ಪಲ್ಯ ತಂದಾಳು.
ಕಾಯಿಪಲ್ಯ ಎಲ್ಲ ಮಾಡಿಟ್ಟು.
ಇವತ್ತಿನ ಲಾಗ್ ಏನಿಲ್ಲ ರೀ, ನಮ್ಮವ್ರ ಜೊತೆ ಬಂದು ಖುಷಿದ ಒಂದು ಹ್ಯಾಪಿನೆಸ್. ಆ್ಯಕ್ಚುಲಿ ನಾವು ಬರುವಾಗ ವಿಡಿಯೋ ಮಾಡ್ಬೇಕಂದೀವಿ, ನಾವು ಬೈಕ್ ಮೇಲೆ ಬಂದೀವಿ. ಅದು ಸ್ವಲ್ಪ ಥಂಡಿ ಜಾಸ್ತಿ ಇದ್ದ ಕಾರಣಕ್ಕೆ ಸರಿಯಾಗಿ ಆಗಲ್ಲ ಎಲ್ಲ ಅಂತ ಹೇಳ್ಬಿಟ್ಟು ನಾವು ನಾರ್ಮಲ್ ವಿಡಿಯೋ ಮಾಡಲಿಲ್ಲ, ಹಂಗೆ ಬಂದೀವಿ. ಬಟ್ ಬೈ ರೋಡ್ ಬಂದೀವಿ ನಾವು. ನಮಗೆ ಬೈಕ್ ಬೇಕಾ, ಬೈಕ್ ಇಲ್ಲಕ್ಕೆ ನಡೆಯಂಗಿಲ್ಲ.
ಅಂದ್ರೆ ಅಡ್ಡಾಡೋದು ಆಗೋದಿಲ್ಲ ರೀ ಅವ್ರಿಗೆ. ಕಾಲು ತೆಳಗೆ ಹೋಗಂಗಿಲ್ಲ ರೀ ಗಾಡಿ ಮೇಲೆ. ಹೊಸ್ತಲ್ದನ್ ಕಾಲು ಗಾಡಿ ಮೇಲೆ ಇಡೋದು, ಗಾಡಿ ಒಂದು ಕಾಲು ಹೊಸ್ತಲ್ದಾಗ ಇಡೋದು.
ಹಿಂಗಾತವ್ರಿ ನಮ್ಮವ್ವ.
ಹಂಗೆ ಹೊರಗೆ ತಿರ್ಗಾಡೋದಿಲ್ಲ ರೀ ಅವರು.
ನೀ ಅವ್ವ ನೀ ದುಶ್ಮನೆ ನೀನು.
ದುಸ್ಮನ್ ಅಲ್ಲಪ್ಪ ಅವು.
ಹ್ಞೂ ಮತ್ತೆ
ಸಾಕಾಗಿ ಚಕ್ಕೊಂಡು ಏನು ಬೇಕು?
ಹೇಳ ಸಾಕಯ್ಯವ ಯಾಡದು ಏನು ಹೇಳ, ಏನಾರು ಹೇಳ ಅವ್ರಿಗೆ, ಏನಾರು ಹೇಳ.
ಏನು ಹೇಳಪ್ಪ, ಏನು ಹೇಳ್ಬೇಕ್ರಿ? ಎಲ್ಲರೂ ಆರಾಮದಿರಿಲ್ಲೋ? ನಾವು ಅಂತೀಲ್ಲ ಆರಾಮದೀವಿ. ಮಗ ಸೊಸಿ ಬಂದಾರ, ಅದ್ದೆ ಪತ್ತಿನ ಇರ್ತಾರ, ಆರಾಮ್ ಎಂಜಾಯ್ ಮಾಡ್ತೀವಿ.
ಫುಲ್ ಖುಷಿ ಆಗೈತಿ.
ಭಾಳ ಖುಷಿ ಆಗೈತಿ ಮನ್ಸಿಗೆ, ಹಿಗ್ಗಾಗೈತಿ.
ಹ್ಞೂ ನೋಡುವ. ಹ್ಞೂ ಮತ್ತೆ
ಆರು ತಿಂಗಳಾಯ್ತು ಮಗ ಸೊಸಿ ನೋಡ್ಲಾರ್ದ. ಯಾವಾಗ ಬಂದಾರ ದಾರಿ ಕಾಯ್ತಿದ್ನಿ.
ಬಾ ಅಂತೇಳಿ ನಾವೆಲ್ಲ ನಡ್ಬರ್ಕ್ ಭಾಳ ಹೇಳಿದ್ವಿ, ಬಟ್ ಬಂದಿಲ್ಲ ರೀ ಅವ್ವ.
ಬಂದ ಬಂದಾರ ಆರಾಮ್.
ಅಲ್ಲ, ನಾ ಬಾ ಅಂತ ಹೇಳಿದೆ, ನೀ ಬಂದಿಲ್ಲ.
ಹೌದು,
ಅವ್ರಿಗೆ ಅಲ್ಲಿ ಟೈಮ್ ಪಾಸ್ ಆಗಲ್ಲ ಯಾರಿಲ್ಲ ಅಕ್ಕ.
ಹ್ಞೂ
ಯಾರೂ ಇಲ್ರಿ, ಇಲ್ಲೇ ಊರಾಗ ಇದ್ನಿ.
ಹ್ಞೂ
ಮಗ ಸೊಸಿ ಬಂದಾರ, ಅವರು ಆರಾಮದಾರ.
ಈ ಮನೆ ಹೋಮ್ ಟೂರನ್ನು ಒಂದಿನ ಮಾಡಿ ತೋರಿಸ್ತೀವಿ ನಾವು, ಹೌದಾ?
ಹ್ಮ್
ನಮ್ಮ ಈ ಮನೆ ಹೆಂಗೆ, ನಾ ಏನೋ ಮನೆ ಕಟ್ಸಿಲ್ಲ, ನಮ್ಮ ಮನೆ ಹೆಂಗೈತೆ ಅಂತ ನೋಡೋಕ್ರಂತ ಅವಾಗ ತೋರಿಸ್ತೀನಿ. ಪ್ರೆಸೆಂಟ್ ಈಗ ಅಷ್ಟೇ ತಾತ್ಪರ್ಯಕ್ಕೆ ಎಷ್ಟು ಕಾಣುತ್ತೆ ಅಷ್ಟು ನೋಡಿರಿ, ಬಾಕಿ ಟು ಜಡ್ ಎಲ್ಲ ತೋರಿಸ್ತೀನಿ ನಾ. ಎಲ್ಲೆಲ್ಲಿ ಏನೇನು ಐತೆ ಅಂತ ಹೇಳಿ ಎಲ್ಲ ಹೋಯ್ತು.
ವಿಚಿತ್ರ.
ಇನ್ನೊಂದು ಹೇಳ್ಬೇಕಂದ್ರೆ ನಮಗೆ ನಾವು ಅಮ್ಮನೂ ಕರ್ಕೊಂಬಂದಿರೋ ಬರೋದ್ನಾಗ,
ಹಾ, ಅದೇ ಒಂದು ಪ್ರಾಬ್ಲಮ್, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ.
ಆ ಬೆಕ್ಕನ್ನು ಕೂಡ ಕರ್ಕೊಂಬಂದಿವಿ ನಾ ಅಲ್ಲಿ ನೋಡ್ರಿ. ಈಗ ಇಷ್ಟಪಟ್ಟು ಕೇಸಂದ್ರೆ ತಂದು ಬೆಕ್ಕನ್ನು ಸಾಕಿವಿ ನಾವು. ಅದಕ್ಕೆ ಬಿಟ್ಟು ಹೋಗ್ಬಿಟ್ಟು ಅಂದ್ರೆ ಮನ್ಯಾಗ ಅನಾನುಕೂಲ ಆಗುತ್ತೆ, ಅದಕ್ಕೆ ಊಟ ಸರಿಯಾಗಿ ಆಗಲ್ಲ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ವಿಚಾರ ಮಾಡಿ ಒಂದು ಬಾಸ್ಕೆಟ್ ತೊಗೊಂಡ ನಮ್ಮ ಲಗೇಜನ್ನೆಲ್ಲ
ತೊಟ್ಟಲ್ದಾಗ ಹಾಕಿ ತೂಕೋತ ಬಂದಾರ ಅದಕ್ಕೆ ಆರಾಮ್.
ಒಂದು ಲಗೇಜ್ ನಮ್ಮ ಲಗೇಜೆಲ್ಲ ಹಿಂದೆ ಕಟ್ಟಿ ಬೆಕ್ಕನ್ನು ತೊಗೊಂಡು ಕೇಸಂದ್ರೆ ನಾವು four hundred eighty three kilometre journey ಮಾಡೀವಿ ರೀ. ಪ್ರೆಸೆಂಟ್ ಅಮ್ಮ ಈಗ ಹಾಲು ಗೀಲ ಫಸ್ಟ್ ಕ್ಲಾಸ್ ಕುಡ್ದು ಚಕ್ಕ
ಎಮ್ಮೆ ಹಾಲು ಕುಡಿಯೋದಾಳಕಿ ಜಿಗ್ರ್ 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 ಜಿಗ್.
ಅಲ್ಲಿ ಪಾಕೆಟ್ ಹಾಲು ಕುಡಿತಿರ್ಲಿಲ್ಲ, ಅಲ್ಲಿ ಎಮ್ಮಿ ಹಾಲು ಮನಗಂಡು ಕುಡಿಯತ್ತಾಳ.
ಅವ್ರಮ್ಮ ಎಮ್ಮೆ ಹಾಲು ತಂತಂದಾರ ಯಾರ.
ನಿಮಗೆ ಅಮ್ಮನ ತೋರಿಸ್ತೇನೆ ನಾನು. ಯಾವ ಇದನ್ನ ಪ್ಲೀಸ್ ಅಮ್ಮನ ತೋರಿಸ್ತೀನಿ. ನೀ ಇದು ಬಂದ್ ಮಾಡಿ ಬ್ಯಾಕ್ ಕ್ಯಾಮ್ರಾ ಹಿಡಿಯುವ ನೀನು, ನಿಂದು ಹಿಡಿ. ಅಮ್ಮು
ನೋಡ್ರಿ ಇದ್ರ ಅವತಾರ. ಸೀರಿ ಒಳಗಿಂದು ಹಾಳಿ ತೆಗದ ಸೀರೆ ತಗೊಂಡ್ ಹೋಗಿನಿ ನಾನ. ಇದ ಇಷ್ಟ ಹೊಲಸ್ ಹಿಡ್ಸೈತ್ ಅವಮ್ಮ.
ಇಲ್ಲ.
ಬರನೇ ತಂದ್ರ ಚಾಲು ಮಾಡೈತಿ ಬಂದಂತ್ರು.
ಯಾವ ಏನು ಯಾವ ಅದು? ಏ ಯವ್ವ, ಏ ಅದನ್ನ ಇದ್ರಾಗ ಹಾಕ್ಬೇಕು, ಬೆಂಡಿಕಾಯ್ದಾಗ ಮಸ್ತ್ ಬರತ್ತಿ
ಗುಳ ಏ ಬಿಡಪ್ಪ ಕಡಿ.
ನೋಡ್ರಿ. ನಮ್ಮ ಅಮ್ಮನ ಕರ್ಕೊಂಬಂದೇವ್ ನಾವು ಬರತ್ನಾಗ. ಹೌದಮ್ಮ, ಅಮ್ಮ ಹಾಯ್ ಹೇಳಮ್ಮ, ಅಮ್ಮ ಹಾಯ್ ಹೇಳ.
ಕರ್ನಾಟಕ ಹೈದ್ರಾಬಾದಿಂದ ಕರ್ನಾಟಕಕ್ಕೆ ಬಂದು ಬೇಕಂದ್ರ ಇದೇ ನೋಡು.
ಇದನ್ನ ಬೈ ರೋಡ್ ಬೈಕ್ ಮೇಲೆ ತೊಗೊಂಬಂದ್ರಿ ನಾನು. ಬಸ್ನಾಗ ಇದನ್ನ ತೊಗೊಳಕ್ ಒಲ್ಲೆ ಅಂದ್ರು ನಾನು ಫೋನ್ ಹಚ್ಚಿ ಕೇಳಿನಿ, ಅದಕ್ಕೆ ಬೇಡ ಬೇಡ ಅಂತೇಳಿ ತೊಗೊಂಬಂತೀವಿ. ಇಲ್ಲಿ ಫುಲ್ ನಮ್ಮ ಮಮ್ಮಿನ ಹಚ್ಕೊಂಡ್ಬಿಟ್ಟೈತೆ ಈಗ ಬಂದ ಕೂಡಲೇನ. ಹೌದಾ? ನಾವು ನೋಡ್ರಿ ಇಲ್ಲಿ
ಹೆಂಗೈತಿ ನೋಡ್ರಿ ನಮ್ಮ ಅಮ್ಮು, ಬೆಳ್ಳಗೆ ತೆಳ್ಳಗೆ ನಮ್ಗತೆ.
ಬೆಕ್ಕ.
ಬೆಳ್ಳಗ ತೆಳ್ಳಗ ಉಡಾಳೈತ ಉಡಾಳಿ.
ನಾ ಏನ್ರ ನಮ್ಮ ಜೋಡಿ ಯಾವ ಪ್ರಾಣಿಗಳಿರ್ಲಿ ಮನುಷ್ಯಗಳು ಮನುಷ್ಯರಿರ್ಲಿ ಯಾವ್ದ್ರ ದೈವ ತೆರಸ್ತೀವಿ ನಾವು. ಹೌದಾ? ಕಣ್ಣಂಪಿ ಚರ್ಸ್ಲಿ ಬರ್ಸ್ಲವ ನಿನಗೆ ಎದ್ರಾಗ ಏನೈತಿ ಬಿ ಮತ್ತು ಅದ್ರ ನಾವು ಒರ್ಸ್ಬೇಕಾದ್ರೆ ಯಾರು ಒದರ್ಸ್ತವು?
ಬಿಡಪ್ಪ, ಏನು ಚಂದ ಒರ್ಸ್ತಿ. ಹೇ ಥೀ,
ನಿನ್ನೇನ ಅಂದ್ರಲ್ ಮತ್ತ ನಿಮ್ ಮಗ ಆದ್ರ ಹಂಗೆ ಮಾಡ್ತಿರನು ಅಂದಿರಿ ಇವತ್ತಿಗೆ.
ಹೊರಗೆ ಹಾಕ್ಬೇಡ್ರಿ ಅದನ್ನ. ಅದಂದ್ರ ಮಧ್ಯಾಹ್ನ ಊಟಕ್ಕೆ ಹೀರಿಕಾಯಿ ಪಲ್ಯ, ರೊಟ್ಟಿ, ಕಡ್ಲಿ ಪಲ್ಯ, ಅನ್ನ,
ಏನು ಮಾಡ್ಯಾವ ಮಧ್ಯಾಹ್ನ ಊಟಕ್ಕೆ ಈಗ?
ಕಡ್ಲಿ ಪಲ್ಯ
ಸಾರು.
ನಮ್ಮವ್ವ ಜಾತ್ರೆಗೆ ಹೋದಲ್ಲಿ ಬರೇ ಇಂಥ ಗೊಂಬೆ ಇದನ್ನು ತೊಗೊಂಬಂದಾಳ್ರಿ. ಇದೊಂದು ಗೊಂಬೆ,
ಕುರ್ಚಿ ಮ್ಯಾಗ ಕೂತಿದ್ ಗೊಂಬೆ ಅತ್ತ ಈಕೆ ಬೇಕು ಸುಬ್ಬಿ ಅಂತ.
ಇದೊಂದು ಗೊಂಬೆ ಆತ.
ಗೊಂಬೆ ಯಾಕೆ ತರ್ತೀನಿ ಅಂದ್ರೆ ಅದಕ್ಕೆ ಒಂದು ಇದು ಐತಿ.
ಹಾಂ ಇರಲಿ ಇರಲಿ.
ಹಾ ಈಗ ಇದ್ನೊಂದ್ ತಗೊಂಡಾರಿ.
ಅವ ದಂಡ ಗುಂಡ ತಂದೀನಿ ನಾವು.
ಯಪ್ಪ ಇದ್ನೊಂದ್ ತಗೊಂಡಾರ.
ಹಾಂ
ಇಲ್ಲೊಂದ್ ಪುಡಿ ಫೋಟೋ ತಗೊಂಡಾರ.
ನೋಡಿ ಹೆಂಗೆ ಬರ್ತೈತಿ ಶಬ್ದ, ಗಾಳಿ
ಹಾಂ ನೀ ಯಾರು ನೀ ಮೊದಲೇ
ಗಾಳಿ.
ಇಲ್ಲೊಂದ್ ಗೊಂಬೆ ತಗೊಂಬಂದಾರ.
ಅದನ್ನ ಹೊಂಟೂರ ತೋರ್ಸಮ್ಮ ಒಂದ್ಸಲ ಶರಣು.
ಅಲ್ಲೊಂದ್ ಹೂವ ತಗೊಂಬಂದಾರ.
ಅಲ್ಲಿ ಹೈ ಹೈದ್ರಾಬಾದ್ನಾಗ ಇಡ್ಲಾಕ ತನ್ಯ ಸೋಕ್ ಸೋಕೇಶ್ನ್ಯಾಗ
ನಾನು ತೋರ್ಸು ನಾನು ತೋರ್ಸು. ಸಾಕ್ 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 ಸಾಕ್.
ಹಾ ಫ್ರೀ ಬೇಡ ಬಿಡ್ರಲ್ಲ, ಖುಷಿ ಆಗ್ಬಿಟ್ರಿ ಇವತ್ತು ಊರಿಗೆ ಬಂದ್.
ಸೋಕೇಶ್ನ್ಯಾಗ
ನಾನು ಎನಿ ಟೈಮ್ ಎಲ್ಲಿದ್ರು ಫ್ರೀ ಬರ್ಡ.
ಖುಷಿ ಆದ್ರೂ ಊರಿಗೆ ಬಂದಿದ್ದೊಂದ್ ಖುಷಿ ಬೇರೆ ಅಲ್ಲ.
ಸಿಂಹ ಎಲ್ಲಿದ್ರು ಸಿಂಹನೇ, ಗುಡುಗು ಹೊಡಿದೆ ಹಂಗ.
ಗುಡುಗು ಹೊಡಿದೆ ಹಂಗ ಗುಡು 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 ಅಂತೈತಿ. ನಾವು ಇಲ್ಲಿ ಓಡದೆ ಓಡದೆ, ಅಲ್ಲಿ ಗುಡುಗು ಹೊಡೆದೆ, ಇಲ್ಲಿ ಓಡಿದ್ರು.
ಸಿಂಹ ಗರ್ಜನೆ ಎಲ್ಲಿದ್ರು ನಿಲ್ಲಂಗಿಲ್ಲ. ಯಾಕೆ ಬೇ? ಹೌದಿಲ್ಲ? ಮಳೆ ಬರೋಕ್ಕಿಂತ ಮೊದಲು ಏನು ಬರ್ತೈತಿ?
ಗುಡುಗ
ಹಂಗ ನಾವು ಗುಡುಗ್ ಮೊದಲು ನಮ್ದು ಗುಡು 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 ಗುಡುಗ್ ಕೊಡ್ತೀವಿ ನಾವು.
ಗರುಡ ರಾಜ್ಯದಲ್ಲಿ ಘಟಸರ್ಪ.
ಆ ಹಾ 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 ಹಾ.
ತುಟಿ ನೋಡಿ ಪೇಟ್ ಕೆಂಪದವ ನಿನ್ನು.
ಯವ್ವ ಹಿಂಗೆ ಅನ್ಬೇಡಕಪ್ಪ ಯವ್ವ, ನೀವು ಇದು ಉಡ ಒಡ ಇಡೋ ಅಂತ ನನ್ನ ತುಟಿ. ಅದು ಬೇರೆ ಏನಿದ್ರ ಕ್ಯೂಟ್ ಬಾಯ್ ನೋ how ಅನಿಸ್ತಾ ಇದೆ, ಚುಮ್ ಚುಮ್ ಅನಿಸ್ತಾ ಇದೆ.
ರಗಡ್ ಚಂದ ಇದು ಬಿಡಪ್ಪ, ಅದನ್ನೇನು ಹಾಕೋದ್ರೆ ಹಂಗೈದಿ ಇರ್ಲಿ.
ಅಯ್ಯಪ್ಪ, ಇನ್ನೊಂದು ಹೇಳ್ಬೇಕಂದ್ರೆ ರೀ, ಹೈದ್ರಾಬಾದ್ನಾಗ ಇದ್ದ ನಾನು ಇದು ಹಚ್ಕೊಂಡಿಲ್ಲ ಏನಪ್ಪ, ಓನ್ಲಿ ಡವ್ ಶಾಂಪು ಅಷ್ಟೇ ಯೂಸ್ ಮಾಡ್ತೀನಿ.
ಗೊತ್ತಿಲ್ಲ.
ನಮ್ಮ ಅವ್ವ ಇವತ್ತು ಕಂಡೀಷ್ನರ್ ಕೂಡ ತೊಗೊಂಬಂದ, ಯಪ್ಪ ನಿನ್ನ ಕೂದಲು ಸ್ಮೂತ್ ನೀ ಹಂಗೆ ಹಿಂಗೆ ಹಾರಾಡ್ತಿರ್ತೀಯಪ್ಪ ಹಚ್ಕೊ ಅಂತ ಹೇಳ್ಬಿಟ್ಟೆ. ಡವ್ ವಿತ್ ಕಂಡೀಷ್ನರ್,
ಐದ್ ರೂಪಾಯಿದಂತವ ಇದು. ಎರಡ್ ತಂಬಂದಿನಿ ನೋಡು, ಎರಡ್ ಸಣ್ಣ ತಂದಿನಿ ತೋ. ಯಾರ
ಡವ್ ವಿತ್ ಕಂಡೀಷ್ನರ್ ಎರಡೂ ತೊಗೊಂಬಂದ.
ನಾಲ್ಕು ತಂದಿ ನಾವು,
ಅಲ್ಲ,
ಯಾವ್ರಿ? ಎರಡೇ ರೀ, ಎರಡ ರೀ.
ಎರಡು.
ಡವ್ ವಿತ್ ಕಂಡೀಷ್ನರ್ ಎರಡೂ ತೊಗೊಂಬಂದಾಳ, ಎರಡೂ ಹಚ್ಕೊಂಡಿನಿ ಇವತ್ತು. ಇವತ್ತು ಹಚ್ಕೊಂಡೆ ನಾ ಆರ್ತಿ ಯಾಕೆ ಶರಣು ರೀಸೆಂಟ್ಲಿ ಹಚ್ಕೊಂಡಿಲ್ಲ ನಾನು ಯಾವಾಗಲೂ ಹಚ್ಕೊಂಡಿನಿ. ಕೂದ್ಲ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಡ್ಯಾನ್ಸ್ ಮಾಡಕತ್ಬಿಟ್ಟ ಕೂದ್ಲ. ನೀನು ಹಚ್ಕೋ ಒಂದು ದಿವ್ಸ, ನೀನು ಕೂಲ ಹಾರಾಡ್ ನೀ ಹಿಂಗೆ ಮಾಡಕತ್ತವ ಹಿಂಗೆ ಆ ದುರ್ಗಾ ಶಕ್ತಿ ಒಳಗೆ ದೇವರಾಜ್ ಮಾಡ್ತಾಳ.
ಏ ಬೇಡಪ್ಪ, ನನಗೆ ನನಗೆ ಅದಕ್ಕೆ
ಹಾಂ ಮತ್ತೆ ಹೇಳಿ ಏನಾರು ಹೇಳಲ್ಲಿ.
ಮತ್ತೆ ಏನು ಹೇಳ್ಯವ, ಏನು ಬೆಕ್ಕ ಹಿಡ್ಕೊ ಇಡೋ ಮಾಡ್ತಿರ್ತೀವಿ ರೀ.
ವಿಡಿಯೋ ಮಾಡ್ತಿರ್ತೀವಿ ರೀ,
ಊರಿಗೆ ಹೋಗೋ ಮಟ
ಏನು ಇಪ್ಪತ್ತು ಜನ ಸಡು ಇಲ್ಲ.
ಊರಿಗೆ ಹೋಗುತ್ತಾನ ನಾವು ವಿಡಿಯೋ ಮಾಡ್ತಿರ್ತೀವಿ. ಊರಿಗೆ ಹೋದ್ ಮಾತು ಹೈದರಾಬಾದಕ್ಕೆ ಅವ್ವ ನಮ್ಮ ಜೋಡಿ ಸದಾ ಬರ್ತಾಳ್ರಿ.
ಒಂದು ಎರಡು ಸಲ ಒಂದು ಎರಡು ದಿವಸ ಇಲ್ಲಿ ಕುಕ್ಕೆಗೆ ಹೋಗಿ ಬರ್ತಾರೆ, ದಂಡ್ಗುಂಡ್ಕೆ ಹೋಗಿ ಬರ್ತೀವಿ. ಬಂದ ನಂತರ ಎಲ್ಲರೂ ಫ್ರೀ ಆಗಿರ್ತೀವಿ, ವಿಡಿಯೋ ಮಾಡಿ ಹಾಕ್ತೀವಿ, ನೀವು ನೋಡ್ತಾ ಇರ್ರಿ.
ಓಕೆ, ನಮ್ಮ ಅವ್ವಾರ ಆಕಸ್ ನಾನು ನಮ್ಮ ಇಕ್ಕು ಹೋಗ ಶರಣು ಹೊಕ್ಕಾಳ್ರಿ ಅವು ಅವ್ರ ಊರಿಗೆ. ಅವ್ರ ಊರಿಗೆ ಹೋದ್ರು ವಿಡಿಯೋ ನಾನು ಕಂಟಿನ್ಯೂ ಇಟ್ಟಿರ್ತೀನಿ. ನಮ್ಮ ಮಮ್ಮಿಯವ್ರ ಆ್ಯಕ್ಟಿವಿಟೀಸ್ ಡೈಲಿ ನಾನು ಮಾಡಿ ಹಾಕ್ತಿರ್ತೀನಿ. ಹೆಂಗಿರುತ್ತೆ ನಮ್ಮ ಮಮ್ಮಿಯವ್ರ ಆ್ಯಕ್ಟಿವಿಟೀಸ್ ಅಂತೇಳಿ. ನಮ್ಮವ್ವ ಶಾಂತ ಇದ್ದಾಗ ಹೆಂಗೆ ಇರ್ತಾಳೆ, ದುರ್ಗಾ ಪರಮೇಶ್ವರ ಆದಾಗ ಹೆಂಗೆ ಇರ್ತಾಳೆ. ಆಕಿ ಸ್ವಲ್ಪ ಬೇಕತ್ಲೇ ಏನಪ್ಪ ಹಿಂಗೆ ಕಿಡಿಗೂ ನಮಗಿಂಥದ್ದು ನನಗೆ ಒಂದೇ ಮಾತು ಹೇಳ್ತೀನಿ, ನಮ್ಮ ಅವ್ವಾಗ ಏನಾರ ಅಂದು ಸ್ವಲ್ಪ ಏರ್ಸು ಜಾಸ್ತಿ ನಾನು. ಅದ ಏನಾರ ಒಂದು ತಲೆ ಒಳ ಬಿಟ್ಟು ಮೇಲೆ ಒದರಾಡ್ತಾಳೆ ಆಕಿ. ಅಂದ್ರೆ ಅಂಥದ್ದು ಭಾಳ ಜಾಸ್ತಿ ನನಗೆ. ಅಂತ ಹಂಗೆ ಬೆಳ್ಕೊಂಬಂದು ನಾನು ನೋಡಿ ತೋರಿಸ್ತೇನೆ ನಿಮ್ಗೆ. ನಮ್ಮ ಅವ್ವ ನಗೋದಷ್ಟ ನೋಡಿದ್ರೆ ನಮ್ಮ ಅವ್ವ ನನಗೆ ಬೈದು ತೋರಿಸ್ತೀನಿ.
ಕಿ ಹಾಂ ಬ್ಯಾ ಬ್ಯಾಂಗಿಲ್ಲ ಹೇಳ್ರಿ ನಾನು ಹಂಗೆ
ಕ್ಯಾಮ್ರಾ ಎಲ್ಲ ಹೈಡ್ ಹೈಡ್ ಆಕೇನು ಗೊತ್ತಾಗೋದಿಲ್ಲ ನನಗೆ. ಹಾಂ ಅಲ್ಲ, ಶರಣಮಗ ನಮ್ದು ಶರಣು ಗೊತ್ತಾ, ನಾನು ಕ್ಯಾಮ್ರಾ ಎಲ್ಲಿಟ್ರು ಕಂಡು ಹಿಡಿತಾಳ, ಬಟ್ ನಮ್ಮ ಅವ್ವ ಗೊತ್ತಾಗಲ್ಲ. ಎಲ್ಲರ ಹಂಡ್ರೆಡ್ ಪರ್ಸೆಂಟ್ ಹೈಡ್ ಇಟ್ಟು ನಮ್ಮ ಅವ್ವನ ಆ್ಯಕ್ಟಿವಿಟೀಸ್ ತೋರಿಸ್ತೀನಿ ನಿಮಗೆ ಹ್ಯಾಂಗೆ ರೀತಿ.
ನೆನಪಿಟ್ಕೊಂಬಿಡ್ರಿ ಈಗ,
ಆಕೆ ಏನು ಗೊತ್ತಾಗೋಲ್ಲ ಆಕಿಗೆ.
ನೆನಪಿಟ್ಕೋರಿ ಈಗ. ಎಲ್ಲಾರ ಏನಾರ ಬೇಕಂತ ಬಂದ್ ನಿಮಗ್ ಕಾಡಕತ್ರು ಹಿಂಗ್ ಕೇಳ್ರಿ ನೀವು, ಎಲ್ಲಿ ಕ್ಯಾಮ್ರಾ ಇಟ್ಟು ಬಂದಿ ಹೇಳ ಕರೆ ಅದ್ ಹಿಂಗ ಅನ್ರಿ ನೀವು.
ನೀ ಅಯ್ಯೋ ನಾ ಹಂಗೆ ಮಾಡ್ತೇನೆ,
ಹಾ, ನೆನಪಿಟ್ಕೋರಿ.
ಏಟ್ರಿ ಇಡ್ಲಿ ಬಿಡ್ಲಿ ಕ್ಯಾಮ್ರಾ ನನಗೇನು ಹೋಗೈತಿ.
ನೀನು ಏರಿಸ್ತೀನಿ ಅವ ನಾನು ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಹಾಂ ಏರ್ಸ್
ಯಾವ ನೀ ಕರೆ ಹೇಳು, ಅಲ್ಲಿ ಹಿಂದೊಬ್ಬರು ನನಗೆ ಮನೆಯವ್ರು ಅಂದರು ಜೋಕುಮಾರ್ ಬರತಾನ ಅಂದೈತಲ್ಲ, ಹೌದಲ್ಲ?
ಹೌದಾ ಅಂದೆ. ಯಾರು ಕೇಳಿದ್ರೆ ಯಾಕೆ ಇವತ್ತು ಇಟ್ಟು ಖುಷಿಯಾಗಿ ತಿರ್ಗಾಡಕತ್ತಿ ಅಂದ್ರೆ ಮಂದಿ ಇವತ್ತು ನನ್ನ ಮಗ ಸೊಸೆ ಬರ್ತಾರೆ, ಈಗ ಬರ್ತಾರೆ ಬಿಡು ಊರಿಗೆ, ಹಾಗೇನು ಮಾಡ್ಲಕತ್ತಿ ಅಂದ್ರೆ ಇವತ್ತು ಹಸಿವೆ ಆಗಿಲ್ಲ ನಾನು ಶೋಭಾಗ ಅಂದೆ.
ಹಾಂ ಹಾಂ ಹಾಂ
ಒಟ್ಟ ಹಸಿವು ಆಗಿಲ್ಲ ನೋಡು ಶೋಭಾ ಬರ್ತೀವಿ ಅಂದ್ರೆ ಅಂದೆ. ಅವ ಪವನ್ ಕುಂದ್ರಪ್ಪ ಅಂದ್ರೆ ಏ ದವಾಖಾನಿಗೆ ಹೋಗಿ ಭೇಟಿಯಾಗಿ ಬರ್ಬೇಕು ಅವ, ನೀವು ಬಾ ಅಂದ್ಗಳು ಬರ್ಲಕ್ಕೇನು
ನಿನ್ನೆ ಇಲ್ಲ, ನಿನ್ನೆ ರಾತ್ರಿ ನಾವು ಬಂದ ಕೂಡಲೇ ನಮ್ಮವ್ವ ನೆದ್ರ ತೆಗೆದು ನಂದ ನನ್ನ ಹೆಂಡ್ತಿದ ನಮ್ಮ ಅಮ್ಮದ ಎಲ್ಲ ನೆದರಾಯ್ತು. ಅದಾದ್ಮೇಲೆ ಊಟ ಮಾಡಿದಳ್ರಿ ಅವ್ವ. ಊಟ ಹಾಕ್ತೀನಿ ಕೇಳ್ರಿ, ಮಣಗಂಡು ಮಾಡಿಬಿಟ್ಟಿದ್ಲು.
ಕಿರ್ಸಾಲಿ ಪಲ್ಯ, ತುಂಬಗಾಯಿ, ಬದ್ನಿಕಾಯಿ, ಆ ಇದು
ಕುಂದ್ರಪ್ಪ
ಬಾ ಬಾ ಬಾ.
ಹುಳಿ ಕಾಳ, ಇನ್ನೊಂದೇನ ಹಚ್ಚಿತ್ತಲ್ರಿ,
ಹಾಂ,
ಬದ್ನಿಕಾಯಿ.
ಒಂದು ನಾಲ್ಕೈದು ಥರ ಪಲ್ಯ ಹೆಚ್ಚಿಗೆ ಮಾಡಿಬಿಡ್ಲಿ ಯಾಕೆ?
ಬದ್ನಿಕಾಯಿ, ಇದು ಬ್ಯಾಳಿ ಪಲ್ಯ, ಸಾರ, ರೊಟ್ಟಿ, ಅನ್ನ.
ಹ್ಞೂ ರಗಡ ಆತ್ ಬಿಡ್ರಿ ಒಟ್ಟ.
ಸೌತಿಕಾಯಿ ಎಲ್ಲ ತಂದಿಟ್ಟ.
ಬಿಸಿ ಬಿಸಿ ನೀರು ಜಳಕ ಮಾಡಿ ಹೊಡೆತುಂಬ ಊಟ ಮಾಡಿ ಹೊರಗೆ ಒಂದು ರೌಂಡ್ ಚಕ್ಕರ್ ಹೊಡೆದೆಲ್ಲ ದೋಸ್ತರಿಗೆ ಭೇಟಿಯಾಗಿ ಬಂದ ಆಮೇಲೆ ಮನ್ಯಾಗ ಊಟ ಮಾಡಿ ಮಲ್ಕೊಂಡು ಒಂಬತ್ತರಿಗೆ ಎದ್ದೀನಿ ರೀ. ನಾ ಹೇಳ್ಬೇಕಂದ್ರೆ ಇನ್ನೂ ಕಣ್ಣು ಜಗಾಗತ್ತಾವ.
ನೀನು ಎಷ್ಟನೇ ದಾರ್ಯಾಗಿದ್ರಿ?
ದಾರ್ಯಾಗಿದ್ದೆ.
ಎಲ್ಲಿಗಿದ್ದೀವಿ ನಾವು ಇಷ್ಟೊತ್ನಾಗ?
ಎಷ್ಟೊತ್ನ್ಯಾಗ ನಾವು ಎಷ್ಟು ಟೈಮಿಗೆ ಒಂದೂವರೆ ಅಂದ್ರೆ ಇದು ದಾಟಿದ್ವಿ ನಾವು, ಏನಪ್ಪ ಕರ್ನಾಟಕ ಬಾರ್ಡ್ರ್ ಏನಾಗಿದ್ವಿ.
ಒಂದೂವರೆ.
ಕರ್ನಾಟಕ ಬಾರ್ಡ್ರ್ ಅನ್ನೋಕೇನ ಚ ಸೇಡಮ್ ದಾಟಿದ್ವಿ, ಚಿತ್ತಾಪುರಕ್ಕೆ ಬರಾತಿದ್ವಿ ನಾವು.
ಸೇಡಂ ದಾಟಿ ಇದ್ರ ಚಿತ್ತಾಪುರ ಜೇವರ್ಗಿ ಕಡೆ ಎಲ್ಲಿ ಐತಿ
ಬಟ್ ನೀನು ಬೈ ರೋಡ್ ಬಂದೀವಿ ರೀ. ನಿಮ್ಗೆ ಆ್ಯಕ್ಚುಲಿ ನಾನು ಇನ್ಸ್ಟಾದಾಗ ಲೈವ್ ಬರ್ಬೇಕಂತ ಮಾಡಿದ್ವಿ, ಬಟ್ ಗಾಡ್ಯಾಗ ದಪ್ಪ ಜಾಸ್ತಿ ನಾವು ಜಲ್ದಿ ಬರ್ಬೇಕು ಅನ್ನೋ ಕಾರಣಕ್ಕೆ ನಾನು ಏನು ಮಾಡೋಕ್ಕಾಗಲಿಲ್ಲ.
ಅದಾಯ್ತು. ಕೆಲವೊಬ್ರಿಗೆ ಮತ್ತ ಸರ್ಪ್ರೈಸ್ ಕೊಡ್ಬೇಕಂತ ನಮ್ನ್ಯಾಗ ಯಾರಿಗೆ ಹೇಳಿ ಯಾರು ಇವ್ರಿಗೆ
ಯಾ ನಾವೇ
ನಮ್ಮ ಅವ್ರಿಗೊಬ್ರಿಗೆ ಗೊತ್ತಿತ್ತು, ಬಾಕಿ
ನಾ ರೇಣುಕಾಗೂ ಹೇಳಿಲ್ಲ, ಸವಿತಾಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ.
ಯಾರು ಹೇಳಿ
ಇವ್ರಿಗೊಬ್ರಿಗೆ ಅದು ಇವ್ರ ಸದ್ಕ ಹಾಕಸ್ನಂತ ಕೇಳಿದ್ಕ ಇವ್ರಿಗೊಬ್ರಿಗೆ ಹೇಳಿದ್ದೆ.
ಏ ಕಿರ್ಸ್ಕೊಂಡ್ ಪಲ್ಯ ತೊಗೋತೀನಪ್ಪ ಅಂದೆ. ಯವ್ವ ತೊಗೊಬೇಡ, ನಾವು ನಾಳೆಗೆ ಊರಿಗೆ ಬರ್ತೀವಿ ಅಂತ ಅವಾಗ ಗೊತ್ತಾಗ್ತಿದ್ದಿಲ್ಲ ನೀನು.
ಅವಾಗ ಗೊತ್ತಾಯ್ತು, ಲೆಕ್ಕ ಗೊತ್ತು. ಬಾಕಿ ಈ ರೀತಿ ಐತೆ ನೋಡ್ರಿ.
ಅಂತ ಇಂಥ ಒಲ್ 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 ಅನ್ಕೋತ ಊರಿಗೆ ಬಂದೇವಿ.
ಹಾಂ,
ಪಲ್ಯ ಇಷ್ಟ ಮೆಂತಿ ಪಲ್ಯ.
ಕಡ್ಲಿ ಪಲ್ಯನ ಮಾಡ್ಯಾವ, ಮೆಂತೆ ಪಲ್ಯ ಯಾಕೆ? ಕಡ್ಲಿ ಪಲ್ಯನ ನಿನ್ನ ಮೆಂತೆ ಪಲ್ಯ ತಿಂದೀವಿಲ್ಲ ಬಾ ಇಲ್ಲಿ.
ಹ್ಞೂ ತಂದಿರಿ.
ನೋಡ್ರಿ ಬೀಸದಾವ್.
ಹಾಂ ಯವ್ವ ಇನ್ನೇಸ್ ಬೇಕಪ್ಪ ಅಷ್ಟೇನಾತವ.
ಬಳೆ ಬೆಳ್ಳುಳ್ಳಿ ಎಷ್ಟು ಸಣ್ಣದ ನೋಡ್ರಿ
ಬೆಳ್ಳುಳ್ಳಿ ಜವಾರಿ ಇಲ್ಲಿ ಬಾ ತೊಗೊಂಡಿನಿ ಅಪ್ಪ ಕಟ್ಬೇಕಂತ ಹೇಳಿ.
ಎಲ್ಲಿ
ಈಗ ಬೆಳ್ಳುಳ್ಳಿ ಎಷ್ಟು ಜವಾರಿ ಇವು.
ಎಷ್ಟು ಸಣ್ಣದಾವಲ್ಲ ಇವು.
ಈಗ
ಈ ಇಲ್ಲ ಇದು.
ಎಲ್ಲಿ ಜಜ್ಬೇಕಂದ್ರಿ ಮೇಡಮ್ ಅವ್ರ?
ನಮ್ಮ ಅವ್ವ ನೋಡ್ರಿ ಒಬ್ಬಾಕಿದ್ರೆ ಇಷ್ಟು ಸಾಮಾನು ಇಟ್ಕೊಂಡಾಳೆ ಎಲ್ಲ, ಏನೇನು ಇಟ್ಟಾವ ಯಪ್ಪ ಎನ್ಸಿದ್ದು. ದೇವ್ರ ನೋಡ್ರಿ ಈ ರೀತಿ ಅಲ್ಲಿದ್ರು ಅಷ್ಟ ಇಲ್ಲಿದ್ರು ಅಷ್ಟ. ಹೌದಾ? ನಮ್ಮ ಮನ್ಯಾಗ ಇಷ್ಟೆಲ್ಲ ದೇವ್ರ ನೋಡ್ರಿ, ಇವು ತಂದಾಗೆಲ್ಲ ಭಾಳ ಚಂದ ಬೆಳ್ಳಗ ಚಂದ ಕಾಣ್ತಿದ್ವು. ನಮ್ಮವ್ವ ಪೂಜೆ ಮಾಡಿ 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 ಅವ್ರ ಮುಖಾನೇ ಮುಚ್ಚಿಬಿಟ್ಟಾಳ ದೇವರು. ದೇವ್ರಿಗೆ ಈ ಬತ್ತಿ ಗೀ ಬತ್ತಿ ಎಲ್ಲ ಹಚ್ಚಿ ಯಾವ್ರ ಫೋಟೋ ಎಲ್ಲ ಮುಖ
ಯವ್ವ ಮಿಕ್ಸರ್ಕಾಗ ಒಂದು ಗಿರ್ರ ಅನಿಸ್ಬಿಡು ಬೆಳ್ಳುಳ್ಳಿ ಅದು ಕೂಡಿ.
ಅವ್ರ ಮುಖ ಅಷ್ಟೇ ಕಾಣ್ತಾವ, ಬಾಕಿ ಏನು ಕಾಣಂಗಿಲ್ಲ ದೇವರಿಗೆ. ಆ ರೀತಿ ಪೂಜೆ ಮಾಡ್ತಾವ್ರಿ ನಮ್ಮವ್ರ. ಅಲ್ಲಿ ಆದ್ರ ಏನಾರ ಕುಟ್ಟಾಕತ್ತಿದ್ರ ಶರಣು, ಅಲ್ಲಿ ಏನಾರ ಕುಟ್ಟಾಕತ್ತಿದ್ರ ಅವ್ರ ಮನೆಗೆ ಓನರ್ ಕೆಳಗೆ ಬಂದು ಅವ್ರ ಮ್ಯಾಗ ಬರ್ತಿದ್ರು. ಇಲ್ಲಿ ಬೆಕ್ಕದಂಗೆ ಕುಟ್ ಶರಣು ನೀನು, ಫುಲ್ ಫುಲ್ ಫ್ರೀಡಮ್.
ನಮ್ಮ ಮನೆ ಇದು.
ಅಲ್ಲಿ ಎಲ್ಲಿ ಅದ್ರ ಹಿಂಡಿ ಕಳ್ಳಿಲ್ಲ ಏನಿಲ್ಲ, ಎಲ್ಲಿ ಕೊಟ್ಟದು
ಇದು ತಂದಿನಲ್ಲ
ಅದು ಮೆಣಸಿನ್ಕಾಯಿ ಜೊತೆ
ಬೆಳ್ಳುಳ್ಳಿ ಏಲಕ್ಕಿ ಜಜ್ಜಕ್ಕೆ.
ಅಲ್ರಿ, ಇವು ಹಸಿ ಮೆಣಸಿನ್ಕಾಯಿ ಜಜ್ಜಕ ಆಗಲ್ಲ.
ಅದಕ್ಕೆ ರೊಟ್ಟಿ ಭಾಳ ಮಾಡಿಸಿಟ್ಟಿದ್ದೆ.
ನಮ್ಮವ್ವ ಇದು
ಸಜ್ಜಿ ರೊಟ್ಟಿ ನೋಡಪ್ಪ ಚಂದಾಗಿ ಮಾಡಿಟ್ಟ ಮೊಸರ ರೊಟ್ಟಿ ಅಲ್ಲಿ ಇಟ್ಟೀನಿ.
ಎಲ್ಲ ಚಜ್ಜಿ ರೊಟ್ಟಿ
ಬರ್ಲೆ
ಹೌದಾ? ಇಲ್ಲ ತರಗನ್ ತರಗನ್ ನೋಡ್ರಿ ಇಷ್ಟೆಲ್ಲ ಕಾಯಿಪಲ್ಲೆ ತಂದಾಳ ನಮ್ಮವ್ವ, ನಾವು ಬರ್ತೀವಿ ಅಂತ ಹೇಳಿ. ಕಾಯಿಪಲ್ಲೆ
ಕಾಯಿಪಲ್ಲೆ ಈಗ ಕೊತ್ತಂಬರಿ ತಂದೀನಿ.
ಕೊತ್ತಂಬರಿ ತಿಂತೀನಿ ಏನೋ ನಾನು.
ಆಗ ಇದೇನೋ ಮೆಣ್ಸಿನ್ಕಾಯಿ ತಂದೀನಿ. ಚವಳಿಕಾಯಿ ನಾಳೆ ಚವಳಿಕಾಯಿ ಮಾಡ್ಯವ ಅವಂಗ.
ನಾಳೆ ಸೋಮವಾರ ರೊಟ್ಟಿನೇ ಮಾಡಲ್ಲ.
ಹ್ಞೂ ಸಜ್ಜಿ ರೊಟ್ಟಿ ಇರ್ತಾವಲ್ಲ, ಸೊಬಸಿಗೆ ಐತಿ. ಏನು
ಬೆಂಡಿಕಾಯಿ ಬೆಂಡಿಕಾಯಿ ಅವು ನೋಡ್ರಿ.
ಬೆಂಡಿಕಾಯಿ ನೀ ತಂದೇನವ?
ನಮ್ಮ ಅಮ್ಮ ಇಲ್ಲೇ ಅಡ್ಯಾಡೈತಿ. ಯಮ್ಮನ್ ತೋಯವ ಅದನ್ನ
ಅಮ್ಮ ಹಾಲು ಕುಡಿತೆ, ಹಸುವಾಗೈತೆ, ಹಾಲು ಹಾಕೋ ಅದಕ್ಕೊಂದು ದಿವಸ.
ಏಟ್ ಹಾಕ್ತಿ ಬಿಡ ಯಾವ ಬಿಡು.
ಏ ಕುಡಿಲೇ ನೀನು, ಹೊರಗೆ ಹೋದ್ರೆ ನೆನಪಾಗ್ಬಾರ್ದು ಏನು, ಹೊರಗೆ ಹೋಗ್ಬೇಕು ಅನ್ನಬಾರ್ದು ಅದು.
ಹಾ
ಹಾಲು ಹಾಕ್ತಾರ್ತ ಇಲ್ಲೇ ಮನ್ಯಾಗ ಸುತ್ತಾರ್ತ.
ಚಟ ಬಿಡಂಗಿಲ್ಲ ಹೋಗುದು.
ಹಾಂ
ಈಗ ನೋಡು ನಿನ್ನೆ ಅಲ್ಲಿಂದ ನಾ ಬಂದ್ರ
ಇಲ್ಲಿ ನಮ್ಮ ಹಳ್ಳನ್ ಬೇಕಾದ್ರೆ ಏಳು ಮನೆ ತಿರುಗಾಡ್ತಿದ್ದು, ಅದು ಒಳಗಿದ್ದಿದ್ದು.
ಹಾ ನೋಡುವ ಕೂತ್ ಬಿಡ್ತು ನೋಡ್ರಿ ನಮ್ಮ ಅವ್ವನ್ ತೊಡಿ ಮೇಲೆ ಬಂದ್ ಕರೆಕ್ಟ್.
ಎಷ್ಟು ಬೆಳ್ಳುಳ್ಳಿ ಹಾಕ್ಯಾವ ಅಂದ್ರೆ ಚಲೋ.
ಏನು ಚೆನ್ನಾಗಿದೆಯಾ?
ಸೌತಿಕಾಯಿ.
ಹಾಂ ಮಾಡು.
ತಿನ್ ಬಿಡು. ಏ ಶಿವ, ನ್ಯಾಯ ಮಾಡತ್ತಲ್ಲ ಯಪ್ಪ.
ಹೊಟ್ಟೆಗಿಂದ ತಗದ್ ತೋರ್ಸ್ನೇನ್ರಿ?
ಅಮ್ಮ, ನೀ ತೆಳಗಿಳಿ, ನಾ ರೊಟ್ಟಿ ತರ್ತೀನಿ ಹೋಗಿ.
ಹಂಗೆ ಹೇಳಿದ್ರೆ ಹೇಳಂಗಿಲ್ಲ ಅದು. ಆಟ ಮಾತು ಕೇಳೋ ಇದನ್ನಲ್ಲ, ನಾ ಬೆಳೆಸೇನ ಅದನ್ನ.
ಯಪ್ಪ, ನೀ ತೆಳಗಿಳಿ, ಹಾಲು ಹಾಕ್ತದ ಹಾಲು.
ಈಗ ನೋಡಿ ಕಡಿತದ,
ಇವ ಸರಿ ನೀನು ನಡಿ, ರೊಟ್ಟಿ ತರು ನಡಿ, ರೊಟ್ಟಿ ರೊಟ್ಟಿ ತೊಗೊಂಬರ್ತೀವಿ ಹಂಗಂತ ಗಪ್.
ಹಿಡಾಕೋದ್ರೆ ಕಡಿತೈತೆ ಅದು. ಎಲ್ಲಿದ ರೊಟ್ಟಿ?
ಇಲ್ಲಿ ಒಳಗೆ ನಾವು ತರ್ತೀನಿ. ಇದು ತೊಗೊಂಡೇನಪ್ಪ.
ನೋಡ್ರಿ ನಮ್ಮವ್ವ ಏನೋ ಏನವ
ಇವು ನೀವು ನಾಷ್ಟಕ್ಕೆ ಪ್ಲೇಟ ಬುಟ್ಟಿ ಅಲ್ಲಿ ಹೈದ್ರಾಬಾದ್ ಹೈದ್ರಾಬಾದ್ ಕೊಯ್ಲಾಕತ್ತೆ ತೊಗೊಂಡಿ ನೀವು.
ನಾಷ್ಟಾಕ ಅಕ್ಕ ನೋಡ್ರಿ ಈ ರೀತಿ ಎಲ್ಲ ಫೋಟೋ ಅದ ಮನ್ಯಾಗ ನಮ್ಮವ್ವಾರು ಎಲ್ಲ ನನ್ನ ಅವಾಗ ತೆಗ್ಸಿದ್ವಿ ಎಲ್ಲ.
ಯಪ್ಪ ರೊಟ್ಟಿ ತೆಗಿಲ?
ತೆಗಿ ಎಲ್ಲ ನಾ ತೆಗಿತೀನಿ ಬಾ ಯವ್ವ. ಅವ್ವ ನಾ ತೆಗಿತೀನಿ ಬಾ.
ಬೇಡ, ತೆಗಿತೀನಿ ತೆಗಿತೀನಿ. ಇದು ಇದು ತೊಗೊಂಡಿದ್ದೆ
ಏನು
ಇದ್ರಾಗ ದೀಪಾವಳಿಯಾಗ
ಏನು ಬೇ?
ಶಿವನ್ ಬುಟ್ಟಿ.
ಓಹೋ ಹೋ ಹೋ, ದೊಡ್ಡದ ಅಂತದ? ಅಯ್ಯಪ್ಪ, ಏನು ಬಿ ಇದು? ಎಷ್ಟು ಕೊಟ್ಟಿದ್ದೇವ?
ಇದು ಆನ್ಲೈನ್ದಾಗ ತರ್ಸೀನಿ, ಆನ್ಲೈನ್
ಹಾಂ, ಯಾರು ತರಿಸಿದ್? ಯಾರು ಆನ್ಲೈನ್ ಬುಕ್ ಮಾಡಿದ್ರ?
ಅಲ್ಲಿ ಬಸ್ಸು ಮಾಡಿದ್ದ
ಹಾಂ, ಲೈಟ್ ಹಾಕಿ ಒಟ್ಟ ಧುಮ್ಸಾನ್ ಇಡಿಸ್ಬಿಟ್ಟಿವ.
ತರ್ಸೀನಿ. ಮನೆ ಬಿಟ್ಟಿದ್ದಲ್ಲ ಫೋಟೋ.
ನನಗೇನು ಹೇಳೇ ಇಲ್ಲಲ್ಲ ಅವ. ಹೌದು ನೋಡಿನ್ ಬಿಡು, ನಾನೆಲ್ಲಿ ಇಲ್ಲೇ ಲೋಕಲ್ ತೊಗೊಂಡೈತೆ ನಾ ಮಾಡಿದ್ನವ. ನಾನು ನಾ ತೋತೀನಿ ಬಾರವೇ.
ಇಲ್ಲ ಇಲ್ಲ, ತಗೋತೀನಿ ಗಪ್ಪ. ಇವು ಹೈದ್ರಾಬಾದ್ ಕಟ್ಟಿರತ್ತೆ ಮಾಡಿಟ್ಟಿದ್ದೆ ರೊಟ್ಟಿ.
ನೀನೇ ಬರ್ತೀವಲ್ಲ ತಗೋ, ನಿನ್ನೆ ಕರ್ಕೊಂಡು ಹೋಗ್ತೀನಿ, ಯಾಕೆ ತಿಳ್ಕೊತಿ ಅಮ್ಮ. ನೋಡ್ರಿ ನಮ್ಮ ಹೈದರಾಬಾದ್ ಕಟ್ಟಕ್ಕೆ ನಮ್ಮವ್ವ ಈ ರೀತಿ ಎಲ್ಲ ಸಜ್ಜಿ ರೊಟ್ಟಿ ಮಾಡಿ ಇಟ್ಟಾಳು. ಹ್ಞೂ
ನೀ ತಂದು ಇಲ್ಲೇ ಅದಾವ ನೋಡು, ನಾ ಬಳಸೇ ಇಲ್ಲ ಅವು.
ಹಾಂ,
ನೀ ತಂದು ಹಂಗ
ಏನು ಅದ ಅವ್ವಾರ್ಗ ಕ್ಯಾಂಟೀನ್ ಥ್ರೂ ಇವನ್ನೆಲ್ಲ ಕೊಟ್ಟು ಕಳ್ಸೀನಿ, ನೀವು ನಾನು ಯೂಸ್ ಮಾಡಿಲ್ಲ ನೋಡ್ರಿ ಅವ್ವ.
ನಿಂದು ಇದು ಇಲ್ಲೇ ಐತೆ ನೋಡಪ್ಪ, ತೆಗೆದಿಟ್ಟಿನಿ, ಯಾರು ತೊಗೊಂಡು ಹೋಗಂಗದಾರಂತ.
ಏನಿದು?
ಸೇಂಟಲ್ಲ ಅನ್ನ
ಏ ಏ ಇಲ್ಲ ಅದು ಅಂದ್ರೆ ಶೇವಿಂಗ್ ಮಾಡಿದ್ಮೇಲೆ ಮುಖಕ್ಕೆ ಇದು ಇದಕ್ಕೆ ಗಲ್ಲ ಹಚ್ಕೊಳ್ದೇವೆ ಇದು, ಅಂದ್ರೆ ಎಲ್ಲಾರ ಬ್ಲಡ್ ಅದು ಬರ್ತೈತಿ ಉರಿ ಬಾರ ಅಂತೇಳಿ ಆಫ್ಟರ್ ಶೇವಿಂಗ್ ಅಂತಾರ ಅದಕ್ಕೆ.
ಇವರು ಯಾರು ಒಯ್ತಾರ ಹೇಳಿ ಇಟ್ಬಿಟ್ಟಿನಿ.
ಬಾ ಬಾ.
ಇವು ಚಂದ ಅದ ಇಲ್ಲ?
ಏನು ಮಸ್ತ ಬಾರವ್ವ, ನೀ ತೊಗೊಂಡಿದ್ದೆಲ್ಲ ಬರಬರಿನೇ ಇರ್ತಾವ ಬಾ.
ಇವು ನಿಮ್ಗೆ ಒಯ್ಲಕ್ಕ ತಂದಿತ್ತು. ಹಳಿ ಮೊಬೈಲ್ ಇರ್ತಾವಲ್ಲ, ಸಣ್ಣ ಮೊಬೈಲ್ ಕೊಡ್ತಾಳೆ, ಕೊಟ್ಟು ತೊಗೊಂಡಿ ನೀವು.
ಹಾಂ, ಅವನ ಸಣ್ಣ ಮೊಬೈಲ್ ಕೊಟ್ಟ
ಒಂದು ಮೊಬೈಲ್ ಕೊಟ್ಟು ನಿಲ್ಸ್ಕೊಟ್ಟಾನ.
ಬಾ ಬಾ ಯವ್ವ.
ಏ ತೆಗೆದಿರ್ತೀನಿ ಗಪ್ಪಪ್ಪ, ಹೊಲಸತ್ತಾವ.
ಏನೋ ಒಂದು ಗದ್ದಲ ಮಾಡಕ್ಕೆ ನಾವು. ನಮ್ಮ ಮನೆಯೊಳಗೆ ಟಿ ವಿನೂ ಈ ರೀತಿ ಐತೆ ನೋಡ್ರಿ, ಅಲ್ಲಿ ಆ ರೀತಿ ಇತ್ತು ಸಣ್ಣದ ಅವ್ವ ಇದ ಟಿ ವಿ ಇರ್ಲಿಪ್ಪ ಅಂತಂದವ, ಇದ್ರಾಗ ಟಿ ವಿ ನೋಡ್ತಾಳವ. ಇದಕ್ಕೆ ರಿಚಾರ್ಜ್ ಮಾಡ್ಸಿದ್ದೀನಿ. ಹಾಂ ನಮ್ಮ ಹುಡುಗಿ ಏನೋ ನಡ್ಸೋ ಕೆಲಸ ಇಲ್ಲ. ಹಾಂ ಜೋರೇ ಮಾತಾಡು.
ಕಡ್ಲಿ ಪಲ್ಲೆ ಮಾಡಾಕತ್ತೀನ್ರಿ.
ಕಡ್ಲಿ ಪಲ್ಯ ಮಾಡಾಕತ್ತೀರೇನ್ರಿ?
ನನ್ನ ಮಗ ಒಂದು ಐದಾರು ವರ್ಷನಾಗ ಇದ್ದಾಗ ಇದನ್ನು ಬಿಂದಿಗೆ ತಂದಿಟ್ಟು ನಾವು ಹೊಲಕ್ಕೆ ಹೋಗ್ತಿದ್ದೇವ್ರು, ಬರೋರಾಗ ಎಲ್ಲ ಇದ್ರಲ್ಲಿ ನೀರು ತುಂಬಿಡ್ತಿದ್ದ.
ನಾನು
ನಾಳೆ ಅವನ ಮಕ್ಕಳು ತರ್ಲತ್ತೆ ಆ ಬಿಂದಿಗೆ ಹಂಗೆ ಕಾಯ್ದಿಟ್ಟಿನಿ ಇವತ್ತಿಗೆ.
ನಾನು ಇದ ಕೊಡದ್ಲೇನ ಬಿಂದಿಗಿಲೆ ಅಂತ ನೀರು ತುಂಬ್ತಿದ್ದೀನಿ ರೀ ಎಲ್ಲ. ನಮ್ಮ ಮಮ್ಮಿಯವ್ರು ಭಾಳ ಸೇಫ್ ಆಗಿ ತೆಗಿಟ್ಟಾರ. ನನ್ನ ಸ್ವೀಟ್ ಮೆಮೊರಿ ಇದೆ, ಇದನ್ನ ತೆಗಿಟ್ಟಾಳವ. ಈಗ ಇದು ನಮ್ಮ ಕಿರುಬಳ್ಳಿನಾಗ ಇರ್ತೀವಿ ಈಗ. ಅವಾಗ ಇದ ಒಂದು ದೊಡ್ಡ ಕೊಡ ಆಗಿದ್ದಿದ್ದು, ಇನ್ನೊಬ್ರು ಹೊರಸ್ತಿದ್ದಾರೆ ನನಗೆ. ಬಟ್ ಪ್ರೆಸೆಂಟ್ ಈಗ ನೋಡ್ರಿ ಖುಷಿ ಆಗತ್ತೆ. ಅವ ಇನ್ನ ಏನೇನು ತೆಗಿಟ್ಟಿವ ನಾನು ಯೂಸ್ ಮಾಡ್ತೀರಂಥದ್ದು.
ಎಲ್ಲ ಸಾಮಾನುಗಳು ತಿಕ್ಕೋದಾಗಲ್ಲ ತೆಗ್ದಿಟ್ಟಿನಿ. ಏನು ತೆಗ್ದಿಟ್ಟಿನಪ್ಪ ಸಾಮಾನುಗಳು ಎಲ್ಲ ತಿಕ್ಕೋದಾಗಲ್ಲ ತೆಗ್ದಿಟ್ಟು ಬಿಟ್ಟಿನ.
ಹಾಂ ಇದನ್ನ ಎಲ್ಲಿ ಇಡ್ತಿ ಈಗ?
ಇದು ಅಲ್ಲೇ ಇವು ಹೊಗೆ ಸುತ್ತೈತಿಲ್ಲ
ಒಂದು ಹಾಡ ಹಾಡ್ಯಾವ ಕೊಡದ ಮೇಲೆ ಒಂದು ಹಾಡ ಹಾಡ. ನಮ್ಮವ್ವ ಬೆಕ್ಕಾದ ಐಟಮ್ ತೋರಿಸಿಲ್ಲ, ಅದ್ರ ಮೇಲೆ ಹಾಡ ಆಡ್ತಾಳೆ. ಇಲ್ಲಿ ಬೆಳಕಿಗೆ ಬಾಯಲ್ಲಿ, ಬೆಳಕಿಗೆ ಬಾಯಲ್ಲಿ ಇಲ್ಲಿ ಬಾ, ಹಾಡ್ತೀನಿ ಎಲ್ಲ ಹಾಡ್ತೀನಿ ನಾನು ಕೊಡ್ತೀನಿ ಬಾ ಬಾ ಈ ಕಡೆ ಬಾ, ಇನ್ನೂ ಹಿಂದೆ ಬಾ.
ನೋಡಿ. ಏನು ಹಾಡ್ಬೇಕಪ್ಪ?
ಹಾಂ ಹಾಡು ಒಂದು ಹಾಡು ಹಾಡು ಪಾಟ್ನ.
ಏನು ಕೊಡ ಏನು ಕೊಡವ್ವ ಹುಬ್ಬಳ್ಳಿ ಮಾಟ, ಏನು ಚಂದುಳ್ಳ ಕೊಡವ್ವ, ಏನು ಕೊಡ ಏನು ಕೊಡವ್ವ ಹುಬ್ಬಳ್ಳಿ ಮಾಟ, ಎಂತ ಚಂದುಳ್ಳ ಕೊಡವ್ವ, ತಿಕ್ಕಿಲ್ಲ ತೊಳೆದಿಲ್ಲ ತಳತಾಳ ಹೊಳಿತೈತಿ, ತಿಕ್ಕಿಲ್ಲ ತಳ ತಳತಾಳ ಹೊಳಿತೈತಿ, ಏನು ಕೊಡ ಏನು ಕೊಡವ್ವ ಹುಬ್ಬಳ್ಳಿ ಮಾಟ, ಎಂತ ಚಂದುಳ್ಳ ಕೊಡವ್ವ.
ಮುಚ್ಚ ಬಾಯ್. ವಾಹ್ ಸೂಪರ್. ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ನೀನು ನೀ ಬಂದಿನ ಮತ್ತೆ ವಿಡಿಯೋ ನೋಡಿರ್ತಾರ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ I I I ಅಂತಿರ್ತಾರ ನೋಡಿ. ಇವ ತಗಡ ತೊಡ್ರ ಮೂವರಲ್ಲಿ. ನಮ್ಮ ಅಮ್ಮಗೆ ಫುಲ್ ಕೆಲಸ ಆಯ್ತು ಬಿಡತ್ತೆ, ಕೆಲಸ ಬಿಸಿ ಆಗ್ಬಿಟ್ಟ ಒಟ್ಟ.
ಚಮಚಗಳು ಇಟ್ಟಿನಿ, ಎಲ್ಲಿಟ್ಟಿನಿ ಸಿಗೋಲು.
Very busy girl. ಏನು ಬೇ ಏನು ಹುಡುಗಾಡತ್ತೀನಿ ನೀನು?
ಅವು ಚಮಚಗಳು ಇಟ್ಟಿನಿ, ಆಕಿ ತೋರ್ಸ್ಬೇಕಂದ್ರೆ ಸಿಗವಲ್ವಲ್ಲೇ.
ಏನೇನು?
ಚಮಚಗಳು ತೊಗೊಂಡಿನಿ ಜಾತ್ರೆಯಾಗ, ಶಾಣಮ್ಮ ಶಾಣಮ್ಗೆ ತೋರ್ಸ್ಬೇಕಂತ ಎಲ್ಲ
ಹಾಂ ಎಲ್ಲ ಒಂದೇ ದಿನ ದಿನ ಆಮೇಲೆ ಮಾಡಕತ್ ಬಾ.
ಇಲ್ಲಿ ಬಂದಾಗ ಇನ್ನ ತೋರ್ಸೋದ್ ಮಾಡತ್ತಾರ, ಇನ್ನು ಮುಗಿಯೋಲು, ಇನ್ನ ಮುಗಿಯೋಲು.
ಏನೋ ತೋರ್ಸ್ಬೇಕು ಭಾಳ ಆಗಿ ಆಕಿ ಖುಷಿ ಪಡಿಬೇಕು. ನಾ ತೋ ನಮ್ಮ ಮತ್ತೆ ಎಷ್ಟು ತೊಗೊಂಡ
ಏನು ಏನಿದೆ ಯಾವ ಯಾವ ಪಲ್ಯ ಅಂದಿದೆ?
ಕಡ್ಲಿ ಪಲ್ಯ.
ಕಡ್ಲಿ ಪಲ್ಯ ನೋಡ್ರಿ, ಕಡ್ಲಿ ಪಲ್ಯ ಮಾಡತ್ತಾರ. ನಾನು ನಿನ್ನೆಲ್ಲ ಅಂದೆ ಯವ್ವ, ಅಲ್ಲಿ ಹೈದರಾಬಾದಿಂದ ಬರೋತ್ನಾಗ ಅಯ್ಯೋ ಅಪ್ಪ ಹೋಗುದ್ಲಪ್ಪ ಏನು ಅಲ್ಲ, ಕಡ್ಲಿ ಪಲ್ಯ ಎಲ್ಲ ರಗಡಿರ್ತಾವ ಅಲ್ಲಿ, ಹರ್ಕೋರ್ ಅಂದ್ರೆ ನಾಯಕ ಇಲ್ಲ ಅಂದ್ ನೋಡಿ
ಹ್ಞೂ ಕಾರುಣ್ಯ ಗೆತ್ ಮಾಡಿ ಹಂಗೈತಿ ನೋಡಿ, ನೀನು ತೋರ್ಸ್ಬೇಕಂತ.
ಹೇಳ್ತ.
ಈಗ ಇದು ನಿಮ್ಗೆ ಸಿಂಪಲ್ ಆತೈತಿ ಚಾಕ್
ಎಟ್ಟ ಕಾರುಣ್ಯ ಮಾಡ್ಯಾರ ಅಂತ ನೋಡ್ರಿ ಅವರ ನಾವು ತೋರ್ಸ್ಬೇಕಂತ ಹಂಗೆ ಇದ್ರ ಅಂತ.
ಸಣ್ಣದ ನಿಮ್ಗೆ ಇಬ್ಬರಿಗೆ ಗಂಡ ಹೆಂಡ್ತಿ ಹಿಂಗೆ ಮಾಡೋದು, ಹಿಂಗೆ ಕೊಟ್ಟು
ಬಾ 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 ಬಾ. ಹೆಂಗ್ ಮಾಡ್ದೇವ, ಹೆಂಗ್ ಮಾಡ್ದೆ?
ತಗೋರಿ ಕಾಫಿ, ಬ್ರೂ ಕಾಫಿ.
ಕೂದಲ ಹಾಕಿ ತಗೊಂಡಿ ಎಲ್ಲ ಇವನು.
ಹೌದು. ಈಗ ನಿನಗ ಸಾರ ಅದೇನ್ರ ಮಾಡಕ್ ಥೋ ತೋ ತೋ ತೋ.
ಅಯ್ಯೋ ಯವ್ವ. ಇದೇನು?
ಇವೆಲ್ಲ ಹೈದ್ರಾಬಾದ್ನಾಗ ಇರ್ತೀರಲ್ಲ, ಇದು ಇವಂತ ಇಂಥದ್ರಾಗ ಇದ್ರಾಗ ಒಂದ್ರಾಗ ಅನ್ನ, ಒಂದ್ರಾಗ ಪಲ್ಯ, ಸಾರ ಹಿಂಗೆ ಮುಚ್ಚಿ ಇಟ್ರ ಚಂದ ಕಾಣ್ತೈತಿ.
ಹ್ಮ್ ಹ್ಮ್ ವಾವ್,
ಹ್ಞೂ, ಮತ್ತೆ
ಅರೆ ಭಾರಿ ವಾ.
ಇಲ್ಲೊಂದು ಐತಿನ
ಎಷ್ಟು ಗೋಳೆ ಮಾಡಿ ಅವ್ವ.
ಹಂಗ ಮಾಡ್ಬೇಕಪ್ಪ.
ಬಾ ಬಾ ಬಾ, ಅದ್ರ ಮೇಲೆ ಬರುತ್ತೆ, ಇದ್ರ ಮೇಲೆ ಬರುತ್ತೆ.
ಹ್ಞೂ,
ಇದೊಂದು ಎಲ್ಲ ಅದಕ್ಕೆ ನೀನು ತಲೆಯನ್ ಕೂದಲು ಕಡಿಮೆ ಆಗಾವ. ಎಲ್ಲ ಕೂದಲ ಕೊಟ್ಟು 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 ತೊಗೊಂಡೆ.
ಅಲ್ಲಿ ಇನ್ನೊಂದು ಅದು ಬುಟ್ಟಿ ಎಲ್ಲೈತಿ ಹೊಸ ತೊಗೊಂಡಿದ್ದ.
ನೀರ್ಲಿ ಇರ್ತಾವ, ತೋರ್ಸಕತ್ ಬಿಡ ಮತ್ತೆ ತೋರ್ಸಕ. ಅದಕ್ಕೆ ಹಣ್ಣು ಈ ರೀತಿ ತಂದು ತಂದು ಇಡೋಡ್ರಿ ಅವ್ವ ತಿನ್ನಾಕಂತೇಳಿ.
ಇಲ್ಲಿ ಜವಾರಿ ಬಾಳೆಹಣ್ಣು ಇತ್ತಂದು ನೋಡು, ಜವಾರಿ ಬಾಳೆಹಣ್ಣು
ಗಾಡ್ಸ್
ತಿನ್ನಪ್ಪ, ಕಮ್ಮು ಉಣ್ಣು ತಿನ್ನು ಆರಾಮ್. ಪಾನಿಪುರಿ ತಂದೀನಿ, ಸಂಜೆಗೆ ಮಾಡೋನು.
ಸಂಜೆಗೆ ಪಾನಿಪುರಿ
ಹಾಂ,
ಕತೆ.
ಹೊಡಿದೆ
ಶರಣ, ನೀ ಪಾನಿಪುರಿ ತಿನ್ನೋದಿಲ್ಲ ಅಲ್ಲ ಶರಣ?
ಯಾಕ ಯಾಕೆ ತಿನ್ನಂಗಿಲ್ಲ?
ಹಾ, ಪಾನಿಪುರಿ ತಿನ್ನೋದು ಬಿಟ್ಬಿಟ್ಟಾಳ ಯಾಕೆ ಒಂದು ನಿಮಿಷ. ಪಾನಿಪುರಿ ಎಲ್ಲ ತಿನ್ನೋದು ಬಿಟ್ಬಿಟ್ಟಾಳ.
ನಮ್ಮ ಅತ್ತೆ ತಿನ್ಬೇಡ ಅಂತ ಹೇಳಿ ನಮ್ಮ ಅತ್ತೆ ತಿನ್ಬೇಡ ಅಂದ್ರೆ ಬಿಟ್ಬಿಡ್ತೀನಿ.
ಬಿಟ್ಟೇ ಬಿಟ್ಟಿಲ್ಲ ನೀನ? ತಿನ್ಬೇಡ ತಂದೆ ಯಾವ?
ಆಕೆ ಆಕಿನ ಬಿಟ್ಟು ನಂಗೇನೈತಿ?
ಹಾ
ನಮ್ಮ ಸೈತಾ ಅಂತಾಳ,
ಹಾ
ಅವ್ರ ಜಾಸ್ತಿ
ನಮ್ಮ ಸೈ ನಮ್ಮ ಸೈತಾ ಅಂತಾಳ, ಅಲ್ಲವ ನಾವು ಇಬ್ಬರು ಹೆಣ್ಮಕ್ಳು ಏನು ತಿರುಗಾಡ್ತೀವಿ, ಏನು ತೋಳಿ ಏನು ಬಿಡ್ಲಿ ಅನ್ನಂಗಿಲ್ಲ.
ಹಾ ಹಾ ಹಾ
ಅದು ನಮ್ಮ ಸೊಸಿ ತೋತೀನಿ, ಇದು ನಮ್ಮ ಸೊಸಿ ತೋತೀನಿ, ಒಂದರ ತೋತ್ ನಿಮ್ಮ ಬಾಯಿಲಿ ಬರಲಿ.
ನೀ ಅದು ಬಿಡು, ನೀನು ಮಗನೇ ತೊಗೊಂಡಿಲ್ಲ, ನೀನು ಖುಷಿ ತೊಗೊಂಡಿಯಲ್ಲ.
ನನ್ ಜಾತ್ರೆಗಿನ್ ಸಾಮಾನ್ ನೋಡಿದ್ರ ಹುಚ್ಚ ಬಿಡ್ಬೇಕು.
ಹಾ
ಹೋಯ್ ಜಂಪರ್ ಹೊಲಿ ಬ್ಯಾಡ ಅಂದ್ರ ಜಂಪರ್ ಹೊಲಕ್ ಹಾಕೊಂಡರಿ.
ಹಾ
ಏ ಇಲ್ಲ ಬಿಡವ.
ಹ್ಮ್ ಮನ್ಯಾಗ ರಾಟ್ ಐತಿ, ನಾ ಹೊಲ್ಕೋತೀನಿ ಅಂದ್ರ ನಾ ನೋಡ್.
ಖುದ್ದು ಆಕಿನೇ ಹೊಲ್ಕೋತಿದ್ಲು ಮನ್ಯಾಗ.
ಈಗ ಇದೊಂದು ಜಾತ್ರೆಗೆ ಇದು ಅಂತ ತೊಗೊಂಡಿನಿ ಊರ್ನಾರಿ, ಅದು
ಮನೆ ಅಲ್ಲೊಂದು ಹೈದರಾಬಾದ್ ಒಂದು ತೊಗೊಂಡಿದ್ದು ನೆನಪಿದ್ದೇನ?
ಅದು ಹಣ್ಣಿಂದ, ಅದು ಜ್ಯೂಸಿಂದ ಅದ್ರಾಗೆ ಊಟ
ಜ್ಯೂಸಿಂದ ಅದು
ಜ್ಯೂಸಿಂದ ಅದು.
ಅದು
ಜ್ಯೂಸ್ ತಂದಿ, ಅದು ಜ್ಯೂಸ್ ಫಿಲ್ಟರ್.
ಅವ
ಇದು ಹುರ್ಲರ್ ಉಬ್ಬುಸಾನಿ
ಇದು ಹೂರ್ಣ ಫಿಲ್ಟರ್, ಅದು ಜ್ಯೂಸ್ ಫಿಲ್ಟರ್.
ಆಯ್ತು, ಇದೊಂದು ತೊಗೊಂಡು ಹೋಗ್ಬಿಡು ಶ್ರವಣ, ಹೋದ್ನ್ಯಾಗ.
ತಗೋ ನಿಮಗೆ ತೊಗೊಂಡು ನಾ ಏನು ಕೊಡಕ್ಕಿದ್ದೀನಿ?
ಅಲ್ಲಿ ನೀ ಬರ್ತಿಲ್ಲ ಮತ್ತೆ ತೊಗೊಂಡು ಹೋಗ್ಬಿಡು ಎಲ್ಲ ಇದನ್ನ.
ಏ ನಾ ಏನ ಒಂದು ತಿಂಗಳು
One month
ಏನ
ಲೇಟ್ ಬರ್ಬೇಕಂದ್ರ
ಟೈಮ್ ಐತಂದ್ರ
ಯವ್ವ,
ನಾವು ನಮ್ಮ ಅಪ್ಪರ ಕಡೆ ಹೋಗ್ಬೇಕು ಕಡ್ಕೊಳ್ಕ,
ನಿಮ್ಮ ಅಪ್ಪರ ಕಡೆ ಹೋಗೋ, ನೀ ಅವ್ರ ಅಪ್ಪನ ಕಡೆ ಹೋಗೋ, ನನಗೆ ಗೊತ್ತಿಲ್ಲ. ನಾ ಹೋಗುತ್ತ, ಪ್ರಾಮಿಸ್ ಮಾಡತ್ತೀನಿ, ಕರ್ಕೊಂಡು ಹೋಗ್ತೀನಿ, ಹಂಗೆ ಹೋಗೋದಿಲ್ಲ ನಾ.
ಅಲ್ಲಿ ಹೋಗಿ ದಪ್ಪ ಕೊಟ್ಟು
ನಾನು ನನ್ನ ಕರ್ಕೊಂಡೇ ಹೋಗ್ಕಿನ. ನಾ ನಾ ಬಿಟ್ಟು ಹೋಗೋದು ಮಾತೇ ಇಲ್ಲ. ನೀ ಬೇಕಾದ ತಿಪ್ಪರ್ಲಾಗ ಹಾಕ್ಯೋ.
ದಯ ಮಾಡು ಗುರುವೇ ದಯ ಮಾಡು.
ಅವ್ರ ಹೋಸಲ ಗುರ್ಬತ್ ತಗೊಂಡಾರಲ್ಲ, ಅದು ಜಾತ್ರೆ ಐತೆ ಅದು.
ಅವ್ರಿಗೆ ಗಟ್ಟಿನಾಗಿ ಬಂದಿಲ್ಲ ನಾನು.
ಓಕೆ ವಾ, ಅದ್ರೊಳಗೆ ನಾವು ಹೋಗೋದ್ರೊಳಗಡೆ ನಾ ಹೇಳು ಕೇಳು.
ನೀನು ಹ್ಯಾಂಗೆ ಹೋಗ್ಲಕ್ಕ ಬರ್ಲಪ್ಪ, ಜಾತ್ರೆ ಇರ್ತೈತಿ, ಅಲ್ಲಿ ಏನರ ಕೊಟ್ಟು ನಾ ಅವ್ರಿಗೆ ನಮಸ್ಕಾರ ಮಾಡಿ ನೀವು ಹೋದ ಒಂದು ತಿಂಗಳಿಗೆ ನಾ ಬರ್ತೀನಿ.
ಯಾವ ನಾನು ನಿನ್ನ ಬಿ ಯಾವ ನಾನು ನಿನ್ನ ಬಿಟ್ಟ ಹೋಗೋದಿಲ್ಲ ಯಾವ ನಾನು ಸ್ವಚ್ಛ. ನೀನು ಏನಾರ ಮಾಡು, ನೀ ಏನಾರ ಮಾಡು, ನೀ ಗುರುವ ತಗೋ, ಏನಾರು ಮಾಡು, ನಾ ಬೇಡ ನಂಗಿಲ್ಲ. ನೀ ಏನಾರ ಮಾಡು, ಬಟ್ ನನ್ನ ಜೊತೆ ನೀ ಬರ್ತಿ ಬರ್ತಿ ಅಷ್ಟೆ. ಕರ್ಕೊಂಡು ಹೋಗ್ತೀನಿ ನೀನು ಬೇಕಾದ್ ಮಾಡಿ. ನಾ ಹೇಳೀನಿ ಮತ್ತೆ ನೀ ಇಲ್ಲ ಬಿಟ್ಟು ಹೋಗ್ಯಾನಪ್ಪ ಅಂದಿ ಮತ್ತೆ ನೀನು ಏನು ಹೇಳ್ತೇನೆ ಅದನ್ನೇ ಮಾಡ್ತೇನೆ.
ಹಂಗೆ ಕಾಡಬೇಡ ಮಗು,
ಇಲ್ಲ ನಾ ಕರ್ಕೊಂಡು ಹೋಗ್ತೀನಿ ಪಕ್ಕ.
ಹಂಗೆ ಕಾಡ್ಬೇಡಪ್ಪ ಮಗುನೇ, ಹಂಗೆ ಮಾಡಬೇಡ. ಪರಶುರಾಮ ಇದ್ದಂಗೆ ನನ್ನ ಮಗ ತಿಳಿ. ನಮ್ಮ ಗುರುವಾಯ ಆದ್ಲ, ಅಲ್ಲಿ ಅದಾನ ಇಲ್ಲಿ ಅದ,
ಹ್ಞೂ ಬಾಯ್ ಕೊಟ್ಟೆ ಮತ್ತೆ.
ಅಲ್ಲಿ ಇದೀನಿ ಇಲ್ಲಿ ಇದೀನಿ ಅಂತ ಹೇಳಂದ್ಲ.
ಹಾಂ ಫುಲ್ ಅಂದ್ರೆ ಫುಲ್.
ನಾ ಮಾಲಿಂಗ್ಪುರದಾಗ ಏನು ಅಂತ ಹೇಳಿ ಪವನ್ಗಂದ್ಲ.
ಹಾಂ
ನನ್ನ ಮಗ ಪರಶುರಾಮ ಇದ್ದಂಗವ, ನೀ ಹ್ಯಾಂಗ ಅಂದ್ಲ.
ಹ್ಞೂ
ಆಕಿ ಹೋಗಿ ಹ್ಯಾಂಗ ಇದ್ರಾಗ ಕೂತಿರ್ತಾಳೆ, ಡೋಣ್ಯಾಗ ಕೂತಿರ್ತಾಳ, ಬಂಡಾರ ಹೆಜ್ಜೆ ಮೇಲೆ ಹೋಗಿ ನಮ್ಮ ಹೋಗಿ ಇಲ್ಲಿ ಅದಾಳ, ನಿನ್ನ ಮೂಗ್ ಕೊಯ್ಲ ನಮ್ಮ ಅವ್ವನ್ ತೋರ್ ಹಂಗದ ನನ್ನ ಮಗ ಅಂತ ಹೇಳಿ, ಹಂಗದ ನಾವು ನನ್ನ ಮಗ ಅಂತ ಹೇಳಿ ಆಕಿ.
ಹ್ಞೂ ನೀ ಎಲ್ಲ ಹೇಳ್ತಾನೆ ತಿಳಿಸಿ ಏನು ಮಾಡ್ತೀನಿ ನಿನ್ನ ಗುರು ಎಲ್ಲ ನಾ ಕೊಡ್ಸೇ ಕರ್ಕೊಂಡು ಹೋಗ್ತೀನಿ ತಗೋ ನೀನು. ಹೇಳ್ತೇನೆ ಯಾವ ನಾನು ಯಾರ ಬೇಕೇನೋ ಕೆಟ್ಟದಾಗ ಮಾತಾಡಿಲ್ಲ, ಬಟ್ ಹಂಡ್ರೆಡ್ ಪರ್ಸೆಂಟ್ ನೀನು ಕರ್ಕೊಂಡು ಹೋಗ್ತೇನೆ.
ಹಂಗ ಗುರುವಿನ ಬಗ್ಗೆ ಆಡ್ಸ್ಯಾಡ್ಬೇಡಪ್ಪ ಒಂದು ಅಕ್ಷರ. ಏ ಬಿಡಪ್ಪ ನೀನು ಬರೇ ನಿಂದ ನೀ
ನೋಡ್ರಿ ನಮ್ಮ ಊರಿಗೆ ಬಂದಿದ್ ಲಾಗ ಹಿಂಗೈತ್ ನೋಡು. ಫಸ್ಟ್ ಡೇ ಇಂದ ಚಾಲು ಮಾಡಕತ್ತೇವ್ರಿ.
ಕ್ಯಾಮ್ರಾಮನ್ ನಮ್ಮ ಓವರ್ ಅದಾರಿ, ನಮ್ಮ ಓವರ್ ಹಿಡ್ದಾರ ಕ್ಯಾಮ್ರಾ. ಎಲ್ಲಿ ತಲೆ ಕಟ್ಟಿ ಮಾಡ್ಯಾಳ ಏನು ಮಾಡ್ಯಾಳ ಗೊತ್ತಿಲ್ಲ.
ಗೊತ್ತಿಲ್ಲ.
ಏನು ಮಾಡಿಲ್ಲ.
ಹಾಂ ಅಗ್ಯಾಡ್ಸ್ಬೇಡ ನೀನು, ಅಡ್ಡೇ ಇರಲಿ.
ಇಲ್ಲ
ಫಸ್ಟ್ ಟೈಮು ಇವ್ರು ಹಿಡ್ದಾರ್ರಿ ಕ್ಯಾಮ್ರಾ, ನಾವು ಮಾಡಕತ್ತೀವಿ. ಈ ಕಡೆ ಅಡ್ಡಾಡ್ರಿ ನೀವು, ಬರೇ ತಲೆ ಹೊಡಿತೈತೆ ಅದು.
ಹಾಂ
ಹೆಂಗಾಗೈತಿ ಅಂತ ಹೇಳಿ ನಾವು
ನಾನು ತಲೆಗೆ ಹಾಂ ನಾ ಕಾಣ್ತೀನಲ್ಲೋ.
ಎಲ್ಲ ಏನ್ರ ತಪ್ಪಂದ್ರೆ ಹೇಳಕತ್ ನನಗೆ.
ಹಾಂ
ಕ್ಯಾಮ್ರಾ ಕಡೆ ಹೊಂಟೈತಿ.
ಎಲ್ಲಿ ಹೊಂಟಿಲ್ಲ.
ನಾ ಕಾಣತ್ತೀನ್ರಿ
ನೀ
ಹಾಂ, ಇಬ್ಬರು
ಇವರು.
ಹಾಂ ತಲೆ ಇಲ್ಲ ಕಟ್ಟಾಗಿಲ್ಲ.
ಏನಿಲ್ಲ,
ಓಕೆ ಹೇಳು ಹೇಳು, ಬಾಕಿ ಯಾವಾಗ ಕಟ್ ಮಾಡ್ತಾವೆ ಗೊತ್ತಿಲ್ಲ, ಹೇಳು ಪಟ ಪಟ ಹೇಳು.
ಇಷ್ಟ ಆಗೈತೆ ನೋಡ್ರಿ ಇವತ್ತಿನ ಲಾಗ. ಏನಿಲ್ಲ, ನಾರ್ಮಲ್ ಹಂಗೆ ಬಂದೀವಿ ಅಂತ ಹೇಳಿ ಹೇಳಾಕೊತ ಅಜ್ಜಿ ಜೊತೆ ಒಂದು ವಿಡಿಯೋ ಮಾಡಿರತ್ತಂತ ಚಾಲು ಮಾಡಿದ್ವಿ ಅಷ್ಟೇ. ನಾವು ಬರ್ಕೊಡ್ದ ಎಷ್ಟೆಲ್ಲ ಸಂತಿ ಮಾಡ್ಯಾರ, ಏನು ಮಾಡ್ಯಾರ, ಇನ್ನು ಹಾಂ ಇನ್ನು ನಮ್ಮ ಜಾತ್ರೆಯಾಗ ಏನೇನು ತೊಗೊಂಬಂದಾರ ಏನಂತ ನೋಡಿದ್ರಂತ.
ಎಲ್ಲ ನೋಡಿರಿ ನೀವು. ಕ್ಯಾಮ್ರಾಮನ್ ಆಗಿಬಿಟ್ಲೆ ನೀವು ಮತ್ತೆ.
ಫುಲ್ ಜಾತ್ರೆಗೆಲ್ಲ ಯಾ ಅದು ಬಸವನ ಬಾಗೇವಾಡಿ ಮಷಿನ್ ಜಾತ್ರೆ, ಮಾಲಿಂಗ್ಪುರ ಜಾತ್ರೆ ಒಳಗೆಲ್ಲ ಸಾಮಾನು ತೊಗೊಂಬಂದಾರ. ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ನಂಗೆ ಏನೇನು ತೊಗೊಂಡಾರ ಅವ್ರು ಅಂತೇಳಿ.
ಇನ್ನು ನಾವು ತಿರುಗಾಡೋದಂಥ ಏರಿಯಾದು ಭಾಳ ಅದಾವೆ ರೀ.
ಹಾಂ,
ಎಲ್ಲ ನಿಮ್ಗೆ ಈ ಸಲ ಸೂಟಾಗ ಎಷ್ಟಾಗತ್ತೆ ಅಷ್ಟು ವಿಡಿಯೋನ.
ಭಾಳ ಜನ ಕೇಳಾಕತ್ತಿದ್ರಿ, ಅಕ್ಕ ಊರಿಗೆ ಬಂದ್ರೆ ಹೇಳ್ರಿ ಅಂತ ಹೇಳಾಕತ್ತೀವಿ ನೋಡ್ರಿ. ಮಾಲಿಂಗ್ಪುರಕ್ಕೆ ಬಂದೀವಿ.
ಯಾರ ಮಹಾಲಿಂಗ್ಪುರದವ್ರು ಇದ್ರಿ ಭೇಟಿ ಆಗ್ತಾನಂದ್ರೆ ಹೇಳ್ರಿ.
ಹಾಂ ಹೇಳ್ರಿ.
ಇನ್ಸ್ಟಾದಾಗ ಅರ್ಜುನ್ ಸರ್ ಆಫೀಸಿಯಲ್ದಾಗ ನೀವು ನನಗೆ ಮೆಸೇಜ್ ಹಾಕ್ರಿ, ಹಂಡ್ರೆಡ್ ಪರ್ಸೆಂಟ್ ನಾವು ಮೀಟ್ ಆಗ್ತೀವಿ. ಮಹಾಲಿಂಗ್ಪುರದಾಗ ಯಾರಿದ್ರಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಮೀಟ್ ಆಗ್ತೀವಿ.
ಓಕೆ,
ನಮಸ್ಕಾರ ರೀ, ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ನಮ್ಮ ವಿಡಿಯೋ ಹಿಂಗೆ ನೋಡ್ಕೊಂತೀರಿ.
ಬಾಯ್ ಬಾಯ್ ರೀ. ಅಜ್ಜಿ ಜೊತೆ ಮೇನ್
ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿರಿ. ಅದನ್ನು ನಮ್ಮ ಮಮ್ಮಿಯವ್ರು ಹೇಳ್ತಾರೆ, ನಾ ಹೇಳಂಗಿಲ್ಲ ಅದನ್ನು. ಹೌದಾ?
ಅದನ್ನೇ ತಂದಿಡ್ತಾನೆ.
ಈ ಕಡೆ ಬಾ ನೀನು.
ನೀ ಕಡೆ ಬರ್ರಿ.
ನೋಡ್ರಿ ಕ್ಲೈಮೇಟ್
ಹೇಳ್ರಿ.
ಕಿರಿಕಿರಿ ಭಾಳ.
ಫುಲ್ ಕ್ಲಿಯರ್ ಐತೆ.
ಬೇಕತ್ತಾರ ಕಿರಿಕಿರಿ ಬಾಳೆ.
ಹಾಂ ಕಿರಿಕಿರಿ ಭಾಳ ಹೇಳವ್, ಏನು ಮಾಡ್ಬೇಕು?
ಏನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಹಾಂ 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 ಅಯ್ಯೋ ಅಪ್ಪ. ಹ್ಞೂ ಇದವ್ರಿಗೆ ಯಾರ ನಮ್ಮ ವಿಡಿಯೋ ನೋಡಿಲ್ಲ ನೋಡ್ರಿ.
ಮತ್ತು ಯಾರ್ಯಾರು ನೋಡಿಲ್ಲ ಎಲ್ಲರೂ ನಮ್ಮ ವಿಡಿಯೋ ನೋಡಿರಿ.
ಹಾಂ ನಿಮ್ಮ ಸಪೋರ್ಟ್ ಹಿಂಗೆ ಇರಲ್ರಿ.
ನಿಮ್ಮ ಸಪೋರ್ಟ್ ನೀವು ನೋಡ್ತಾ ಇರ್ರಿ, ನಾವು ಮಾಡ್ತಾ ಇರ್ತೀವಿ.
ನಾವು ಇನ್ನೂ ಚಲೋತ್ನೇ ವಿಡಿಯೋ ಮಾಡ್ತೀವಿ ನೀವು ಸಪೋರ್ಟ್ ಮಾಡಿದ್ರೆ.
ಮಾಡ್ತೇವೆ ಮಾಡ್ತೇವೆ.
ಅನ್ನ ಮತ್ತೆ ನೀ ಅದನ್ನ.
ನಾವು ಇನ್ನೂ ಚಲೋ ಚಲೋ ವಿಡಿಯೋ ಮಾಡಿ ಹಾಕ್ತೀವಿ. ಇನ್ನೂ ಹದಿನೈದು ಇಪ್ಪತ್ತೇನೆ ನೀವು ನೋಡೋಂಥ ವಿಡಿಯೋಗಳು ಮಾಡಿ ಹಾಕ್ತೀವಿ.
ಹಾಂ, ನೀವು ಸಪೋರ್ಟ್ ನಮಗೆ ಬೇಕು.
ನೀವು ಸಪೋರ್ಟ್ ಬೇಕು.
ನಾವು ಇವನ್ ಜೋಡಿ ಹೈದರಾಬಾದ್ಗೆ ಹೋಗ್ತೀನಿ.
ಹೋಗ್ತೀವಿ ಹೈದ್ರಾಬಾದ್ ಇವಾಗ ಮಾತು.
ಅಂದಿ ಮುಗೀತು. ಓಕೆ, ಮತ್ತೆ ಮುಂದಿನ ಸಿಗ್ತೀವಿ ರೀ.
ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.
ಅಡ್ಡಿ.